ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ನೋಡ್ರಿ. ಅಂದ್ರೆ ಶಿವರಾತ್ರಿ ಹಬ್ಬ ಇತ್ತಲ್ಲ, ಅವತ್ತಿನ ವ್ಲಾಗ್ ನೋಡ್ರಿ ಇದು. ಬೆಳಗ್ಗೆ ಒಂದು 6:30 ಆಗಿತ್ತು ನಾನು ಎದ್ದಾಗ. ಎದ್ದು ಬಾಗ್ಲ ಎಲ್ಲ ತೊಳೆದು ರಂಗೋಲಿ ಹಾಕಿ ಇವಾಗ ನಾನು ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ. ಇನ್ನು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಪೂಜೆ ಎಲ್ಲ ಮಾಡಬೇಕು. ಹಿಂದಿನ ದಿವಸ ನಾನು ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಕೋಬೇಕಂತ ಅಂದ್ಕೊಂಡು, ಆದ್ರೆ ತೊಳೆದಿರಲಿಲ್ಲ. ಬೆಳಗ್ಗೆ ನಾ ಒಂದೇ ಸರಿ ಸ್ನಾನ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದ್ರಾತಂಥೇಳಿ ನಾನು ಹಿಂದಿನ ದಿವಸ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಯಾಕಂದ್ರೆ ಇವತ್ತಿನ ದಿವಸ ಅಡ್ಗೆ ನಾಷ್ಟ ಏನೂ ಕೆಲಸ ಇರಲಿಲ್ಲಲ್ಲ, ಇನ್ನೇನು ಬೇರೆ ಕೆಲಸ ಏನಿರೋದಿಲ್ಲ, ಯಾಕಂದ್ರೆ ಉಪವಾಸ ಮಾಡಿರ್ತೀವಿ. ಬೆಳಗ್ಗೆನ ಎದ್ದು ಪೂಜೆಕನು ರೆಡಿ ಮಾಡ್ಕೊಂಡ್ರಾತಂಥೇಳಿ ನಾನು ಹಿಂದಿನ ದಿವಸ ಏನೂ ಮಾಡ್ಕೊಂಡಿರಲಿಲ್ಲ. ಇವಾಗ ಬೇರೆ ಹಬ್ಬಗಳಾದ್ರೆ ಬೆಳಗ್ಗೆ ಅಡ್ಗೆ ಮಾಡಬೇಕು, ಸಾರಿ ನಾಷ್ಟ ಮಾಡಬೇಕು, ಮಧ್ಯಾಹ್ನಕ್ಕೆ ಅಡ್ಗೆ ಮಾಡಬೇಕು, ಮತ್ತು ಪೂಜೆ ಎಲ್ಲ ಮಾಡಬೇಕು, ಅಷ್ಟೊಂದೆಲ್ಲ ಕೆಲಸ ಇರ್ತೈತಿ. ಆದ್ರೆ ಶಿವರಾತ್ರಿ ಹಬ್ಬದೊಳಗೆ ನೋಡ್ರಿ ಅಡ್ಗೆದು ನಾಷ್ಟದೇನು ಕೆಲಸ ಇರಂಗಿಲ್ಲ. ಹಾಗಾಗಿ ಬೆಳಗ್ಗೆನ ಮಾಡ್ಕೊಂಡ್ರಾತ್ ಬಿಡು, ಇನ್ನೇನು ಇಡೀ ದಿವಸ ಖಾಲಿನೇ ಇರ್ತಾನಲ್ಲ ಅಂಥೇಳಿ ನಾನು ಹಿಂದಿನ ದಿವಸ ಏನೂ ಕ್ಲೀನ್ ಮಾಡ್ಕೊಳ್ಳಿಲ್ಲ. ಬೆಳಗ್ಗೆ ಎದ್ದು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಇವಾಗ ಕಂಪ್ಲೀಟಾಗಿ ದೇವ್ರ ಮನೆಯೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದು ನೋಡ್ರಿ. ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ಟೈಲ್ಸ್ ಎಲ್ಲ ಒರೆಸಿ ದೇವ್ರ ಮನೆಯೆಲ್ಲ ಏನಿದು ಡೋರ್ ಎಲ್ಲನೂ ಒರೆಸಿ ಕ್ಲೀನ್ ಮಾಡ್ಕೊಂಡಿದ್ನಿ. ಕ್ಲೀನ್ ಮಾಡಿಕೊಂಡು ದೇವರೆಲ್ಲ ಜೋಡಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇವಾಗ ಹೂವು ಏರ್ಸಾಕತ್ತೀನಿ. ನಾನು ಹೂವನ್ನು ಬುಕ್ ಮಾಡಿ ತರಿಸಿದ್ನಿ, ಯಾಕಂದ್ರೆ ನಾನು ಹಿಂದಿನ ದಿವ್ಸ ಹೋಗಿರಲಿಲ್ಲ ತರಕ್ಕೆ. ನಮ್ಮ ಮನೆ ಹತ್ತಿರ ಹೋದರೂ ನಾನು ನಮ್ಮ ಮನೆ ಹತ್ತಿರ ಅಂತೂ ಹೂವು ಸಿಗಂಗಿಲ್ಲ, ಭಾಳ ದೂರ ಹೋಗಬೇಕು. ಹಾಗಾಗಿ ನಾನು ಜೆಪ್ಟೋ ಒಳಗೆ ಬುಕ್ ಮಾಡಿಬಿಟ್ಟಿದ್ನಿ. ಬುಕ್ ಮಾಡಿ ತರಿಸ್ಕೊಂಡಿದ್ನಿ ಹೂವು. ಹಾಗಾಗಿ ಹೂವನ್ನು ಇದ್ದು ನೋಡ್ರಿ ಹಾಕಿ ಇವತ್ತು ಪೂಜೆ ಮಾಡಾಕತ್ತೀನಿ. ಪೂಜೆ ಅಂದ್ರೆ ಸಿಂಪಲ್ ಪೂಜೆ, ಅರಿಶಿನ ಕುಂಕುಮ ಹಚ್ಚಿ, ವಿಭೂತಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಏರಿಸಿ ಕರ್ಪೂರ ಬೆಳಗಿನಿ, ಅದ್ರೊಳಗೆ ಒಂದು ಲವಂಗ ಹಾಕಿ ಇವಾಗ ಧೂಪ ಬೆಳಗಾತೀನಿ ನೋಡ್ರಿ. ಊದಿ ಹಿಡಿಯಾಕ ಬೆಂಕಿ ಕೆಂಡ ಏನು ಇರೋದಿಲ್ಲಲ್ಲ, ಹಾಗಾಗಿ ಧೂಪ ಹಚ್ಬಿಟ್ಟಿರ್ತೇನೆ ನಾನು. ಬೆಳಗ್ಗೆ ನೋಡ್ರಿ ಅಷ್ಟೊಂದೇನು ಕೆಲಸನೇ ಇರಲಿಲ್ಲಲ್ಲ, ಬೇಗನೆ ಪೂಜೆನ ಮುಗ್ದು ಹೋಗ್ಬಿಡ್ತಿವತ್ತು. 8 ಗಂಟೆಗೆಲ್ಲ ನಾನು 8, 8:30ಗೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ನಿ. ಯಾಕಂದ್ರೆ ರಾತ್ರಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದು ನಾನು, ಮುಸ್ರೆ ಎಲ್ಲ ಏನಿಟ್ಟು ಮಲಗಿರಲಿಲ್ಲ. ಕಿಚನ್ ಎಲ್ಲ ಪಾತ್ರೆ ತೊಳೆದು ಕಟ್ಟೆ ಎಲ್ಲ ಒರೆಸಿ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡನ ಮಲಗಿದ್ನಿ. ಆದ್ರೆ ದೇವ್ರ ಮನೆದೆಲ್ಲ ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ, ಬೆಳಗ್ಗೆ ಕ್ಲೀನ್ ಮಾಡ್ರ ತಂದು ಬಿಟ್ಟಿದ್ನಿ. ಹಾಗಾಗಿ ಬೆಳಗ್ಗೆ ಕಿಚನ್ ಒಳಗಂತೂ ಏನೂ ಕೆಲಸ ಇರಲಿಲ್ಲ. ಕಸ ಗುಡಿಸಿದ ತಕ್ಷಣ ಎಲ್ಲ ಮನೆ ಒರೆಸ್ಕೊಂಡು ರಂಗೋಲಿನೂ ಹಾಕಿದ್ನಿ ಬೆಳಗ್ಗೆ ಎದ್ದು ಬಾಗ್ಲಕ್ಕೆ. ಈ ಪೂಜಾನು ಮಾಡಿ ಮುಗ್ಸಿನಿ ನೋಡ್ರಿ. ಈಗ ಮುಗಿಸಿ ಇನ್ನು ಸ್ವಲ್ಪ ಫ್ರೂಟ್ಸ್ ತಂದ್ರಾತಂತೇಳಿ ಇವಾಗ ತರಕ್ಕೆ ಹೊಂಟೀನಿ. ಅವನ್ನ ಬುಕ್ ಮಾಡ್ಬೇಕಂತ ಅಂದ್ಕೊಂಡು, ಆದ್ರೆ ಹೆಂಗೆ ಚಲೋ ಬರ್ತಾವೋ ಇಲ್ಲೋ, ನಾನು ಹೋಗಿ ನೋಡಿ ತೊಗೊಂಡು ಬಂದ್ರಾತ್ ಬಿಡಂತೇಳಿ ನಾನು ಫ್ರೂಟ್ಸ್ ಅಷ್ಟೇ ತೊಗೊಂಡು ಬಂದಿರಲಿಲ್ಲ. ಇವಾಗ ಸಾನ್ವಿ ಮತ್ತು ನಾನು ಇಬ್ಬರು ಹೊಂಟೇವು ನೋಡ್ರಿ ತರಕಾರಿ ತೊಗೊಂಡು ಬರಕ್ಕೆ.
ಇರು. ಹಿಡ್ಕೊಲ್ಲಿ.
ಏನಕ್ಕೆ?
ಏಯ್, ಕ್ಯಾಮ್ರಾ ಆನ್ ಮಾಡಿಕೊಟ್ಟಿದ್ದೀನಿ.
ಇದು.
ನಡಿ, ಕೈ ಬಿಟ್ಟು ಓಡಬೇಡ, ಓಡಾಡಬೇಡ ಅಂದೆ. ಬಾ ಕೊಚ್ಚೆ. ಹಿಡ್ಕೊ ಬಾ, ಗಾಡಿ ಬರ್ತೈತಿ.
ಹಣ್ಣದು ಎಲ್ಲ ತೊಗೊಂಡು ಬಂದೀವಿ ನೋಡ್ರಿ. ಬಾಳೆಹಣ್ಣು, ಆಮೇಲೆ ಕರ್ಬೂಜ, ಆ್ಯಪಲು, ದಾಳಿಂಬೆ ಎಲ್ಲ ತೊಗೊಂಡು ಬಂದಿದ್ದೀನಿ ದೇವರಿಗೆ ನೈವೇದ್ಯಕ್ಕೆ ಇಡಬೇಕಲ್ಲ ಅಂತೇಳಿ. ಮತ್ತು ಸಾಬುದಾನಿ ನಾನು ಯಾವಾಗಲೂ ಸಣ್ಣನು ತರ್ತಿದ್ನಿ, ಖರೆ ಇವತ್ತು ನೋಡ್ರಿ ಸಣ್ಣನು ಸಿಗಲಿಲ್ಲ. ಹಾಗಾಗಿ ಇವನ್ನ ದಪ್ಪನೂ ತೊಗೊಂಡು ಬನ್ನಿ, ರಾತ್ರಿ ಒನ್ ಟೈಮಿಗೆ ಮಾಡ್ಕೊಂಡ್ರಾತಂತೇಳಿ ಬಂದು ಹಣ್ಣೆಲ್ಲ ವಾಟರ್ ಮೆಲನ್ ತೊಗೊಂಡು ಬಂದಿದ್ನಿ. ಅದನ್ನೆಲ್ಲ ಕಟ್ ಮಾಡಿ ಕೊಟ್ನಿ. ಸಾನ್ವಿ ಮತ್ತು ನಮ್ಮ ಮನೆಯವರು ತಿಂದ್ರು. ಸಾನ್ವಿ ತಿಂದು ಆಕಿ ಡ್ಯಾನ್ಸ್ ಮಾಡಕತ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಇನ್ನೇನು ಮಧ್ಯಾಹ್ನಕ್ಕೂ ಬರೀ ಫ್ರೂಟ್ಸನ್ನು ತಿನ್ನೋದಲ್ಲ, ಅಡುಗೆದೇನು ಇರಲಿಲ್ಲಲ್ಲ. ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದು, ಬಟ್ಟೆ ಎಲ್ಲ ತೆಗೆದು ಎತ್ತಿ ಮಡಿಸಿಟ್ಕೊಳ್ಳೋದು ಹಿಂದಿನ ದಿವಸ, ಇಂಥ ಕೆಲಸಗಳನ್ನೆಲ್ಲ ಮಾಡ್ಕೊಳಕತ್ತಿದ್ದೆ ನಾನು. ಯಾವಾಗಲೂ ಏನು ಮಾಡ್ತೀನಿ ಅಂದ್ರೆ ಹಬ್ಬದ ಹಿಂದಿನ ದಿವಸನೇ ಎಲ್ಲ ಹೋಗಿ ಹಣ್ಣು ಗಿಣ್ಣು ಏನು ತರೋದಿದ್ರೆ ಎಲ್ಲ ತಂದು ಇಟ್ಕೊಂಡ್ಬಿಡ್ತಿದ್ನಿ. ಆದ್ರೆ ನಾನು ಹಿಂದಿನ ದಿವಸ ಯಾಕೋ ಈ ಸರಿ ಹೋಗೋಕ್ಕಾಗಲಿಲ್ಲ, ಹೋಗಿರಲಿಲ್ಲ. ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಹೋಗಿ ತೊಗೊಂಡು ಬಂದು ನೋಡಿರಿ. ಹಂಗೆ ಸ್ವಲ್ಪ ಹೊತ್ತಾದ್ಮೇಲೆ ಮಧ್ಯಾಹ್ನ ಒಂದು 2 ಗಂಟೆ ಆಗಿತ್ತು. ಆವಾಗ ನಮ್ಮ ಮನೆಯವ್ರು ಬಂದರು. ಅವ್ರು ಫೋನ್ ಮಾಡಿದರು, ಜ್ಯೂಸ್ ತೊಗೊಂಡು ಬರ್ತೀನಿ, ಯಾವ್ದು ಬೇಕು ಹೇಳ್ರಿ ಅಂತೇಳಿ. ನನ್ನ ಮನ್ಯಾಗ ಹಣ್ಣು ಅದಾವು, ಅವನ್ನ ಮಾಡಿಕೊಡ್ತೇನೆ ಬರ್ರಿ ಅಂತನ್ನಿ. ಆದ್ರೆ ಅವರು ಇಲ್ಲೇ ತೊಗೊಂಡು ಬರ್ತೀನಿ ತಗೋ, ನಿನ್ನ ಹಣ್ಣಿದ್ರೆ ಅವೇನೇನು ಆಗೋದು ಏನದು ಕೆಡೋದಿಲ್ಲ, ನಾಳೆ ತಿಂದ್ರಾಯ್ತು ಅಂಥೇಳಿ ಮತ್ತೆ ಜ್ಯೂಸ್ ತೊಗೊಂಡು ಬಂದ್ರು ನೋಡಿರಿ ಅವ್ರು. ಬಟರ್ ಫ್ರೂಟು ತೊಗೊಂಡು ಬಂದಿದ್ರು ಜ್ಯೂಸ, ಬಟರ್ ಫ್ರೂಟು ಮತ್ತು ಚಿಕ್ಕು ಹೇಳಿದ್ರಂತ. ಕರೆ ಅವ ಅಂಗಡಿಯವ ಏನು ಮಾಡಿದ್ದ, ರೊಕ್ಕ ಮಾತ್ರ ಇಸ್ಕೊಂಡಾನು, ಒಂದು ಜ್ಯೂಸ್ನ ಅವ ಕಡಿಮೆ ಕೊಟ್ಟಿದ್ದ. ನಮ್ಮ ಮನೆಯವ್ರು ಒಂದು ಎಕ್ಸ್ಟ್ರಾ ತೊಗೊಂಡು ಬಂದಿದ್ರಂತ, ಇರಲಿ ಫ್ರಿಜ್ ಒಳಗೆ ಇಟ್ರಾಯ್ತು ಅಂಥೇಳಿ. ಸಾನ್ವಿ ಏನಾದರೂ ಕೇಳ್ಯಾರ ಮತ್ತು ಕೊಟ್ರಾತಂತೇಳಿ ಅವ್ರು ಒಂದು ಎಕ್ಸ್ಟ್ರಾ ತೊಗೊಂಡು ಬಂದಾರ. ಕರೆ ಅವ ಅಂಗಡಿಯವ ರೊಕ್ಕ ತೊಗೊಂಡಾನ, ಅದ್ರ ಜ್ಯೂಸ್ ಕೊಟ್ಟಿರಲಿಲ್ಲ ನೋಡಿರಿ. ಇರಲಿ, ಇನ್ನೇನು ವಾಪಸ್ ಹೋಗಿ ಕೇಳ್ರಿ ಅಂತನ್ನಿ. ಇನ್ನೇನು ಎಲ್ಲಿ ಬಿಡು, ಅಲ್ಲಿವರೆಗೂ ಹೋಗಬೇಕು, ದೂರ ಐತದ ಅಂಗಡಿ, ಹೋಗಂಗಿಲ್ಲ ಬಿಡು ಅಂತೇಳಿ ಬಿಟ್ರು ಅವರು. ಹಂಗೆ ಸ್ವಲ್ಪ ಮತ್ತೆ ಗ್ರೇಪ್ಸನ್ನು ತೊಗೊಂಡು ಬಂದಿದ್ರು ಅವ್ರು, ಸಾನ್ವಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ಹಾಕಕ್ಕೆ ಬರ್ತಾವು ಅಂತೇಳಿ. ಜ್ಯೂಸ್ ನೋಡಿರಿ, ಒಂದು ಚಿಕ್ಕು ತೊಗೊಂಡು ಬಂದಿದ್ರು, 3 ಬಟರ್ ಫ್ರೂಟ್ ತೊಗೊಂಡು ಬಂದಿದ್ರು. 3 ಮಂದಿ ಒಂದೊಂದು ಜ್ಯೂಸ್ ಕುಡ್ದೇವಿ. ಬೆಳಗ್ಗೆ ಅವರು ಏನದು ವಾಟರ್ ಮೆಲನ್ ತಿಂದಿದ್ರು. ನಾನಂತೂ ಏನು ತಿಂದಿರಲಿಲ್ಲ, ನಾನು ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟಿದ್ನಷ್ಟೆ.
ಈಗ ಮಧ್ಯಾಹ್ನಕ್ಕೆ ಇದೊಂದು ಗ್ಲಾಸು ಏನದು ಜ್ಯೂಸ್ ಕುಡಿದ್ನಂದ್ರೆ ಮುಗೀತು ನೋಡ್ರಿ. ಇನ್ನು ರಾತ್ರಿ ಸಾಬುದಾನಿ ಮಾಡೋವರೆಗೂ ಅಷ್ಟೇ ನಾನೇನು ಕುಡಿಯಂಗಿಲ್ಲ, ಆಮೇಲೆ ಏನು ತಿನ್ನಂಗಿಲ್ಲ. ಯಾಕಂದ್ರೆ ನನಗಂತೂ ಅವತ್ತು ಹೊಟ್ಟೆ ಹಸಿವು ಆಗತ್ತೇ ಇರಲಿಲ್ಲ. ಇನ್ನು ಮತ್ತೆ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂಥೇಳಿ ಮಧ್ಯಾಹ್ನ ಇದೊಂದು ಜ್ಯೂಸ್ ಕುಡಿದ್ ನಾನು ಅಷ್ಟೇ. ನೋಡ್ರಿ, ಇದು ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ಆಮೇಲೆ ಕಾಸ್ಟ್ಲಿನೂ, ಆದ್ರೆ ಒಂದು ನೋಡ್ರಿ ಇವರು ಕಡಿಮೆ ಕೊಟ್ಟಿದ್ರಂತ. ನನಗಂತೂ ಬೇಜಾರಾಯಿತು, ರೊಕ್ಕ ತೊಗೊಂಡು ಹಿಂಗೆ ಮಾಡ್ರಲ್ಲ ಅವರು, ಕೊಡಲಿಲ್ಲ, ವಾಪಸ್ ಹೋಗಿ ಕೇಳ್ರಿ ಅನ್ನಿ. ನಮ್ಮ ಮನೆಯವ್ರು ಎಲ್ಲಿ ಬಿಡು, ಇನ್ನೇನು ವಾಪಸ್ ಎಲ್ಲಿ ಹೋಗಲಿ, ಇರಲಿ ಬಿಡು ಅಂತಂದ್ರು. ಸಾನ್ವಿಗೇನು ಮೊದಲೇ ಇಂಥ ಜ್ಯೂಸ್ ಅದೆಲ್ಲ ಭಾಳ ಇಷ್ಟ. ಆಕಿಗಂತೂ ಇವತ್ತು ಒಂಥರ ಭಾಳ ಖುಷಿ ಆಗ್ಬಿಟ್ಟಿತ್ತು ನೋಡ್ರಿ ಆಕಿಗೆ. ನಾವಂತೂ ಉಪವಾಸ ಅಂತೇಳಿ ನಾವು ಬರೀ ಹಣ್ಣು ತಿನ್ನೋದು, ಜ್ಯೂಸ್ ಕುಡಿಯೋದು ನಾವು ಮಾಡತ್ತಿದ್ವಲ್ಲ, ಆಕಿಗೇನು ಅದ್ರೊಳಗೆ ಜ್ಯೂಸ್ ಅದು ಈ ರೀತಿ ಆಕಿಗೂ ಭಾಳ ಸೇರ್ತತಲ್ಲ. ಆಕಿ ನಮ್ಮ ಜೋಡಿ ಇವತ್ತು ಹಣ್ಣು ಜ್ಯೂಸು ಕುಡ್ಕೊಂಡಿದ್ಲು. ನಾನು ದೋಸೆ ಹಿಟ್ಟಿತ್ತು ಮಾಡಿಕೊಡ್ಲೇನ ಅಂದ್ರೆ ಆಕಿ ಬೇಡ ಅಂತಂದ್ಲು. ಆಕಿ ಇಡೀ ದಿವಸ ನೋಡ್ರಿ ಏನದು ಬರೀ ಹಾಲು ಆಮೇಲೆ ಜ್ಯೂಸು ಹಣ್ಣು ಅಷ್ಟೇ ತಿಂದಿದ್ದು. ಆಕಿ ಒಂಥರ ನಮ್ಮ ಜೋಡಿ ಉಪವಾಸನ ಮಾಡಿಬಿಟ್ಲು. ಮಧ್ಯಾಹ್ನ ಜ್ಯೂಸ್ ಕುಡ್ದೀವಿ, ಹಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ಎಲ್ಲ ನೋಡಿ ಮಧ್ಯಾಹ್ನ ನಿದ್ದೆನೂ ಬರಲಿಲ್ಲ. ಹಂಗೆ ನಾನು ಯಾಕಂದ್ರೆ ಇವತ್ತಂತೂ ಏನು ಅಷ್ಟು ಅಗದಿ ಬೇಗನೂ ಎದ್ದಿರಲಿಲ್ಲಲ್ಲ ನಾನು, ಮಧ್ಯಾಹ್ನ ಅಂತೂ ನಿದ್ದೆ ಬರಲಿಲ್ಲ. ಜ್ಯೂಸ್ ಕುಡಿದು ಹಂಗೆ ಸ್ವಲ್ಪ ಹೊತ್ತು ಫೋನೆಲ್ಲ ನೋಡ್ಕೊಂತ ಕುಂತ್ನೇನ. ನಮ್ಮ ಮನೆಯವರು ಅವರು ಬಂದು ಸ್ವಲ್ಪ ಹೊತ್ತಿದ್ದು ಜ್ಯೂಸ್ ಕುಡಿದು ಅವರು ಹೋದ್ರು, ವಾಪಸ್ ಕೆಲ್ಸಕ್ಕೆ ಹೋದರು. ಯಾಕಂದ್ರೆ ಸಂಜೆಗೆ ದೇವಸ್ಥಾನಕ್ಕೆ ಹೋಗೋದೈತಿ, ಬೇಗ ಬರ್ರಿ ಅಂತ ಹೇಳಿದ್ನೇನ. ಹಾಗಾಗಿ ಅವ್ರು ಮಧ್ಯಾಹ್ನ ಜಾಸ್ತಿ ಹೊತ್ತು ನಿಲ್ಲಿಲ್ಲ, ಹೋಗ್ಬಿಟ್ರು. ಸಂಜೆ ಮುಂದೆ ಒಂದು 6 ಗಂಟೆ ಆಗಿತ್ತು, ಅವಾಗ ಬಂದರು. ಅವ್ರು ಬರೋಷ್ಟ್ರಿಗೆ ನಾನು ಮತ್ತು ಸಾನ್ವಿ ಇಬ್ಬರು ರೆಡಿಯಾಗಿದ್ದೀವಿ. ಅವರು ಬಂದ ತಕ್ಷಣ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆದರು. ನಾನು ಮನೆಯೆಲ್ಲ ಕಸ ಗುಡಿಸಿ ದೇವ್ರಿಗೆ ದೀಪ ಹಚ್ಚಿ ರೆಡಿಯಾಗಿದ್ನಿ. ಆಮೇಲೆ ಸಾನ್ವಿಗೂ ರೆಡಿ ಮಾಡಿದ್ನಿ. ಇದು ಡ್ರೆಸ್ ನೋಡ್ರಿ, ಸುಮಾರು ವರ್ಷದಿಂದ ಹಿಂದೆ ತೊಗೊಂಡಿರುವಂಥ ಡ್ರೆಸ್ನ ಇದು. ಎಷ್ಟು ವರ್ಷ ಆಯ್ತು ಅಂದ್ರೆ ಇದು ತೊಗೊಂಡೆ ಒಂದು 4 ವರ್ಷ ಆಯ್ತು ಅಂತ ಅನಿಸ್ತತಿ. 4-4.5 ವರ್ಷ ಆಯ್ತು ನೋಡ್ರಿ ಈ ಡ್ರೆಸ್ ತೊಗೊಂಡು. ಸಾನ್ವಿ ಒಂದು 6 ತಿಂಗಳ ಬೇಬಿ ಇದ್ಲು ಅವಾಗ ತೊಗೊಂಡಿರುವಂಥದ್ದು ಇದು. ಅಂದ್ರೆ ನಾನು ಪೀಸ್ ತೊಗೊಂಡು ಹೊಲಿಸಿದ್ನಿ ಇದನ್ನ. ನಮ್ಮ ತಂಗಿ ನಾನು ಇಬ್ಬರು ಸೇಮ್ ಹೊಲಿಸ್ಕೊಂಡಿದ್ವಿ. ಕರಿಯಕ್ಕಿ ಬೇರೆ ಯಾರಿಗೋ ಕೊಟ್ಬಿಟ್ಲು. ನಾನು ಸಿಕ್ಕಾಪಟ್ಟೆ ದಪ್ಪಾಗಿದ್ನಲ್ಲ ಅವಾಗೆಲ್ಲ, ನಾ ತೆಗೆದಿಟ್ಬಿಟ್ಟಿದ್ನಿ ಡ್ರೆಸ್ಸ. ನನಗೆ ಯಾರಿಗೂ ಕೊಡೋಕೂ ಮನ್ಸು ಬಂದಿರಲಿಲ್ಲ, ಯಾಕಂದ್ರೆ ನಾನು ಭಾಳ ಇಷ್ಟಪಟ್ಟು ತೊಗೊಂಡು ಹೊಲಿಸ್ಕೊಂಡಿರುವಂಥ ಡ್ರೆಸ್ ಇವ ಒಂದಷ್ಟು ಅದಾವು. ಅದ್ರೊಳಗೆ ಇವಾಗಂತೂ ಹಾಕ್ಕೊಂಡು ನೋಡಿರೋ ತಡಿ ಅಂತೇಳಿ ಒಂದು ತೆಗೆದು ಹಾಕ್ಕೊಂಡು ಅದು ಕರೆಕ್ಟ್ ಫಿಟ್ಟಿಂಗ್ ಬರಾತಿತ್ತು ನನಗೆ. ನಾನು ಇವಾಗ ಸ್ವಲ್ಪ ಸಣ್ಣಾಗಿದ್ದಾನಲ್ಲ, ಹಾಗಾಗಿ ಕರೆಕ್ಟ್ ಫಿಟ್ಟಿಂಗ್ ಬರಾತಿತ್ತು. ಇವತ್ತು ದೇವಸ್ಥಾನಕ್ಕೆ ಇದನ್ನ ಹಾಕ್ಕೊಂಡು ಹೋದ್ರಾತಂತೇಳಿ ಈ ಡ್ರೆಸ್ನ ಹಾಕ್ಕೊಂಡಿದ್ದು ನೋಡ್ರಿ ನಾನು. ಇದು ಬ್ಲೌಸ್ ಪೀಸ್ ಬರ್ತೈತಲ್ಲ, ಆ ಬ್ಲೌಸ್ ಪೀಸ್ ಒಳಗೆ ನಾನು ಮೀಟ್ರ್ ಲೆಕ್ಕದಲ್ಲಿ ತೊಗೊಂಡು ಈ ಟಾಪ್ ಹೊಲ್ಸ್ಕೊಂಡಿದ್ನಿ. ಪ್ಯಾಂಟ ನಾನು ಇಲ್ಲೇ ವಿಶಾಲ್ ಮಾರ್ಟಲ್ಲಿ ಒಂದು ಪ್ಲಾಜೋ ಪ್ಯಾಂಟ್ ತೊಗೊಂಡು ಬಂದಿದ್ನಿ. ಆಮೇಲೆ ಅದಕ್ಕೊಂದು ವೇಲನ್ನು ಹಾಕ್ಕೊಂಡಿದ್ನಿ. ಈ ಇಂಥ ಡ್ರೆಸ್ಸಿಗೆ ವೇಲ್ ಹಾಕ್ಕೊಂಡ್ರೆ ಚಂದ ಇರ್ತೈತಿ, ಇಲ್ಲಾಂದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ವೇಲ್ ಹಾಕ್ಕೊಂಡು ಸಿಂಪಲಾಗಿ ಈ ರೀತಿ ರೆಡಿಯಾಗಿದ್ನಿ. ಒಂದು ಪರ್ಸ್ ತೊಗೊಂಡಿದ್ದು ನೋಡ್ರಿ, ಮೊಬೈಲ್ ಇಟ್ಕೊಳಕ್ಕೆ, ಒಂದು ಕರ್ಚಿಫು ಇಟ್ಕೊಳಕ್ಕೆ ಅಂತೇಳಿ ಸಣ್ಣದ ಒಂದು ಏನದು ಪರ್ಸ್ ತೊಗೊಂಡಿದ್ನಿ. ಇವಾಗ ಬೈಕಲ್ಲಿ ಸಾನ್ವಿ, ನಾನು ಮತ್ತು ನಮ್ಮ ಮನೆಯವರು ಹೊಂಟಿವಿ.
ಹೋಗಿ ಇನ್ನು ಬಂದಮೇಲೆ ಸಾಬುದಾನಿ ಮಾಡಬೇಕು. ಸಾಬುದಾನಿ ಎಲ್ಲ ನಾನು ನೆನೆಸಿಟ್ಟು ಏನದು ಒಂದು ಗಂಟೆಕಂದ್ರೆ ನಾನು ನೆನೆ ಹಾಕಿದ್ನಿ. ತೆಗೆದಿಟ್ನಿ ಅವ್ನು ಸೋರಾಕ ಒಂದು 4 ಗಂಟೆ ಹಂಗೆ ಸೋರಾಕ ತೆಗೆದಿಟ್ನಿ. ಅವು ಸ್ವಲ್ಪ ಹೊತ್ತೆಲ್ಲ ನೀಟಾಗಿ ಸೋರಿದು ಅಂದ್ರೆ ಬಿಡಿ ಬಿಡಿ ಆಕ್ಕಾವು, ಇಲ್ಲಾಂದ್ರೆ ಒಂಥರ ಮುದ್ದೆ ಮುದ್ದೆ ಆಗಿಬಿಡ್ತಾವೆ, ತಿನ್ನಕ್ಕೆ ಅಷ್ಟೊಂದು ಚಲೋ ಆಗೋದಿಲ್ಲ.
ಅಲ್ಲ, ಅದು ಏರ್ ಗೀರ್ ಐತಾನೆ. ಮೇನ್ ರೋಡಿಗೆ ಬಾಯ್ತು.
ಇವಾಗ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ನಮ್ಗೆ ಶಿವನ ದೇವಸ್ಥಾನ ಇಲ್ಲಿ ಬೇಗ ಸಿಗಲೇ ಇಲ್ಲ. ಸುಮಾರು ಕಡೆ ಎಲ್ಲ ಹುಡುಕ್ಯಾಡಿ ಹುಡುಕ್ಯಾಡಿ ಹಂಗೋ ಹಿಂಗೋ ಅಲ್ಲಿ ಕೇಳಿಕೊಂಡು ಇಲ್ಲಿ ಶಿವನ ದೇವಸ್ಥಾನ ಐತಂತೇಳಿ ಗೊತ್ತಾಯಿತು. ಆವಾಗ ಇಲ್ಲಿ ಬಂದೀವಿ ನೋಡ್ರಿ ನಾವು. ಯಾಕಂದ್ರೆ ನಾವು ಒಂದು ಸರಿನೂ ಈ ದೇವಸ್ಥಾನಕ್ಕೆ ಬಂದಿರಲಿಲ್ಲ. ನಾವು ಲಾಸ್ಟ್ ಇಯರ್ ಬೇರೆ ಕಡೆ ಹೋಗಿದ್ವಿ, ಅಂದ್ರೆ ಶಿವನ ದೇವಸ್ಥಾನಕ್ಕೇನು ಹೋಗಿರಲಿಲ್ಲ. ನಾವು ಆವಾಗ ಆಂಜನೇಯ ಟೆಂಪಲ್ಗೆ ಹೋಗಿ ಬಂದುಬಿಟ್ಟಿದ್ದೀವಿ. ಇಲ್ಲಿ ಶಿವನ ದೇವಸ್ಥಾನ ಐತೋ ಇಲ್ಲೋ ಅಂತೇಳಿ ಅಷ್ಟೊಂದು ಸರಿ ಗೊತ್ತಿರಲಿಲ್ಲ. ಯಾಕಂದ್ರೆ ನಾವು ರೀಸೆಂಟಾಗಿ ಬೆಂಗಳೂರಿಗೆ ಬಂದಿದ್ವಲ್ಲ, ಆವಾಗ ಗೊತ್ತಿರಲಿಲ್ಲ. ಆದ್ರೆ ಈ ಸರಿ ನಮ್ಮ ಮನೆಯವ್ರು ಕೇಳಿದ್ದೆ ನಾನು, ಶಿವನ ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲೈತೆ ಕೇಳ್ಕೊರಿ ಅಂತೇಳಿ. ಅವರು ಕೇಳಿದ್ರು ಕರೆ, ಆದ್ರೆ ಸಿಕ್ಕಿರಲಿಲ್ಲ. ಹಂಗೆ ನಾವು ಬೈಕಲ್ಲಿ ಒಂದು 2-3 ರೌಂಡ್ ಹೊಡೆದೀವಿ. ಅಲ್ಲೊಬ್ರನ್ನ ಕೇಳಿದ್ದೀವಿ, ಅವರು ಇಲ್ಲೇ ಒಂಚೂರು ಮುಂದೆ ಹೋಗ್ರಿ, ಅಲ್ಲೇ ಐತೆ ನೋಡ್ರಿ, ಜನ ಜಾಸ್ತಿ ಇರ್ತಾರೆ, ಅಲ್ಲೇ ಐತಿ ದೇವಸ್ಥಾನ ಅಂದರು. ಹಾಗಾಗಿ ಬಂದೀವಿ, ಸಿಕ್ತು ನಮಗೂ ದೇವಸ್ಥಾನ. ಬಂದು ಒಳಗಡೆ ಹೋಗಿ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಎಲ್ಲ ಕೊಡತ್ತಿದ್ರು. ಅದು ಅಲ್ಲಿ ಉಪ್ಪಿಟ್ಟು ಕೇಸರಿ ಭಾತ್ ಎಲ್ಲ ಕೊಡಕತ್ತಿದ್ರು. ನಾವೇನು ತಿನ್ನಲಿಲ್ಲ, ಮನೆಗೆ ಹೋಗಿ ಸಾಬುದಾನಿ ತಿಂದ್ರಾತಂತೇಳಿ. ಹಂಗೆ ಬರ್ತಾ ಸಾನ್ವಿ ಜ್ಯೂಸ್ ಬೇಕಂದ್ಲು. ಕರೆ ಹೋದಿವಿ, ಜ್ಯೂಸ್ ತೊಗೊಂಡ್ರಾಯ್ತು ಅಂತೇಳಿ. ಅಲ್ಲಿ ನಾವು ಕೇಳಿದ್ದು ಯಾವುದು ಜ್ಯೂಸ್ ಇರಲಿಲ್ಲ. ಆಕಿ ಆರೆಂಜ್ ಕೇಳಿಳು, ಸಾರಿ ಆರೆಂಜ್ ಅಲ್ಲ, ಇದು ಮಸ್ಕ್ ಮೆಲನ್ ಕೇಳು, ಒಂದೇ ಐತಂದರು. ಮತ್ತು ಇನ್ನೊಂದು ವಾಟರ್ ಮೆಲನ್ ಕೇಳಿಳು, ಅದು ಇಲ್ಲ ಅಂತಂದರು. ಹಿಂಗೆ ಒಂದು 2-3 ಥರ ಜ್ಯೂಸ್ ಕೇಳಿರೋನು ಅದು ಯಾವುದಿಲ್ಲ, ಬರೀ ಆರೆಂಜ್ ಒಂದು ಐತಿ ಅಂತಂದ್ರೆ ಅವ್ರು. ಬೇಡ ಅಂಥೇಳಿ ಇವ್ರು ಅದನ್ನೇನು ತೊಗೊಳ್ಳಿಲ್ಲ. ಆಕಿ ಒಂದು ಏನದು ಕೇಕ್ ಬೇಕಂದ್ಲು, ಬನಾನಾ ಕೇಕು. ಒಂದು ಕೇಕ್ ಕೊಡ್ಸಿರು. ಹಂಗೆ ನನಗೆ ಒಂದು ಚಹಾ ತೊಗೊಂಡ್ರು ನೋಡಿರಿ. ನಾನು ಜ್ಯೂಸ್ ಕುಡಿ ಅಂದರು, ನಾನು ಬ್ಯಾಡ ಅಂತನ್ನೆಲ್ಲ. ಸರಿ ಚಾರ ಕುಡಿ ಅನ್ನಕತ್ರ, ಇಲ್ಲಿ ಚಲೋ ಭಾಳ ಇರ್ತೈತಿ ಚಹಾ ಕುಡಿ ಅಂತ ಅನ್ನಕತ್ರ. ನೋಡ್ರಿ ಆತು ಟೇಸ್ಟ್ ಅಂಥೇಳಿ ನಾನು ಒಂದು ಚಹಾ ಕುಡಿದು ನೋಡಿರಿ. ಸಾನ್ವಿ ಒಂದು ಕೇಕ್ ತೊಗೊಂಡ್ಲು. ನಮ್ಮ ಮನೆಯವ್ರಂತೂ ಏನು ಚಾನು ಕುಡಿಲಿಲ್ಲ, ಅವರು ಜ್ಯೂಸು ಕುಡಿಲಿಲ್ಲ. ಹಂಗೆ ಇವಾಗ ವಾಪಸ್ ಮತ್ತೆ ನಾವು ಮನೆಗೆ ಹೊಂಟೀವಿ.
ಮನೆಗೆ ಬಂದ ನೋಡ್ರಿ, ಸಾಬುದಾನಿ ಮಾಡಿದ್ನಿ. ಇದು ಏನದು ದಪ್ಪ ಸೈಜ್ ಇರ್ತೈತಲ್ಲ, ಅದು ಸಾಬುದಾನಿ ಸಿಕ್ಕಿತ್ತಲ್ಲ ಇವತ್ತು, ಅದನ್ನು ನಾನು ಮಾಡಿದ್ದು ನೋಡ್ರಿ. ಟೇಸ್ಟು ಚಲೋ ಆಗಿತ್ತು. ಇದಕ್ಕಂತ ಉಪ್ಪು ಹಾಕಿ ಮಾಡಂಗಿಲ್ಲವ, ಇದಕ್ಕೆ ಹಾಕೋದು ಸಪ್ರೇಟ್ ಸಿಗ್ತತಲ್ಲ ಸಾಲ್ಟು. ಅದಕ್ಕೆ ಈ ಕಡೆ ಸೈಡ್ ಏನಂತಾರೆ ಅಂತೇಳಿ ಗೊತ್ತಿಲ್ಲ ನನಗೆ. ಮೇಲ್ಗಡೆ ಮನೆ ಆಂಟಿ ಕೊಟ್ಟಿದ್ರು ಅದನ್ನು ನಾನು ಹಾಕಿ ಇವಾಗ ನಾನು ಸಾಬುದಾನಿ ಮಾಡಿದೆ ನೋಡ್ರಿ. ಇನ್ನು ನಾನು ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಬೇಕು, ಯಾಕಂದ್ರೆ ಬಂದ ತಕ್ಷಣ ಫಸ್ಟ್ ನಮ್ಮ ಮನೆಯವ್ರು ಮಾಡಿಕೊಡು ಅಂತಂದ್ರು, ಅವ್ರಿಗೆ ಮಾಡಿಕೊಟ್ನಿ. ಇನ್ನು ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಇವಾಗ ಸಾಬುದಾನಿನ ತಿನ್ನಕತ್ತೀನಿ ನೋಡ್ರಿ. ಇನ್ನು ತಿಂದು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲಗಬೇಕು. ಇವತ್ತಿನ ವ್ಲಾಗು ಇಷ್ಟ ನೋಡ್ರಿ. ನಮ್ಮ ಮನೆಯೊಳಗೆ ನಾವು ಶಿವರಾತ್ರಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ. ನಿಮ್ಮ ಮನೆಯೊಳಗೆ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡಿರಿ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.